ದೇಶಾದ್ಯಂತ ದುಡಿಯುವ ವರ್ಗ ನಡೆಸುತ್ತಿರುವ ಮಹಾ ಮುಷ್ಕರಕ್ಕೆ, ಕೇಂದ್ರ ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗಳಿಗೆ ಹೇಳಿ ಧಿಕ್ಕಾರ. ಕೇಂದ್ರ ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗಳಿಗೆ ಹೇಳಿ ಧಿಕ್ಕಾರ. ಅಕ್ಷರ ದಾಸೋಹ ಹೆಸರಿನಲ್ಲಿ.
ಇವತ್ತು ನಮ್ಮ ಅಖಿಲ ಭಾರತ ಮುಷ್ಕರ ಇಡೀ ದೇಶಾದ್ಯಂತ ಇವತ್ತು ಎಲ್ಲಾ ದುಡಿಯೋ ಜನ, ಅದು ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ನೌಕರರಾಗಿರ್ಬೋದು, ಎಲ್ I ಆಗಿರ್ಬೋದು, ಬ್ಯಾಂಕ್ ಎಂಪ್ಲಾಯೀಸ್ ಆಗಿರ್ಬೋದು, ಎಲ್ಲಾ ದುಡಿಯೋ ವರ್ಗ ಇವತ್ತು ಮುಷ್ಕರ ಮಾಡ್ತಾ ಇದೆ. ಯಾಕೆ ಮಾಡ್ತಾ ಇದೆ ಅಂತ ಹೇಳಿದ್ರೆ, ನಾವು ಹಲವಾರು ತ್ಯಾಗ ಬಲಿದಾನಗಳಿಂದ ಬ್ರಿಟಿಷ್ ಸರ್ಕಾರ ಇರುವಾಗಲೇ ಸಮೇತ ಗಲ್ಲಿಗೆ ತಲೆ ಕೊರಳನ್ನು ಕೊಟ್ಟು ಹಲವಾರು ಕಾನೂನು ಸವಲತ್ತುಗಳನ್ನು ತಂದಿದ್ರು ಕೂಡ ಅದನ್ನು ಅಚ್ಚುಕಟ್ಟಾಗಿ ಪಾಲಿಸಿಕೊಂಡು ಬರ್ತಿದ್ದೇವೆ. ಈಗಿರುವ ಕಾನೂನುಗಳೇನು ನಮಗೆ ಬೆಳ್ಳಿ ತಟ್ಟೆಯಲ್ಲಿ ದಾನ ಮಾಡಿದ ಸಹ ಹಕ್ಕುಗಳಲ್ಲ. ಜೀವ ಕಳ್ಕೊಂಡಿದ್ದಾರೆ, ಜೈಲು ಸೇರಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ. ಅಷ್ಟು ಕಷ್ಟಪಟ್ಟು ನಮ್ಮ ಹಿರಿಯರು ತಂದುಕೊಟ್ಟಂತಹ ಕಾನೂನುಗಳು, ಕೆಲವು ಕಾನೂನುಗಳು ನಮ್ಮ ಬ್ರಿಟಿಷ್ ಸರ್ಕಾರ ಇರುವಾಗಲೇ ಆಗಿತ್ತು. ಸಾವಿರದ ಒಂಬೈನೂರ ಮೂವತ್ತಾರರದ್ದು, ನಲವತ್ತಾರರದ್ದು, Payment of Carriage Wages Act, ಕನಿಷ್ಠ ಕೂಲಿ ಕಾಯ್ದೆಗಳು, ಈ ಕೆಲವೆಲ್ಲ ಕಾರ್ಮಿಕ ಕಾಯ್ದೆಗಳೆಲ್ಲ ಕೆಲವು ಮೊದಲಿತ್ತು, ಆಮೇಲೆ ಕೂಡ ಬಂದಿತ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೂಡ ಕಾನೂನು ಸಚಿವರಾಗಿ ಕೆಲವೊಂದು ಕಾನೂನುಗಳನ್ನು ನಮ್ಮ ದೇಶದ ಕಾರ್ಮಿಕ ವರ್ಗಕ್ಕೆ ಬೇಕಾಗಿ ಮಾಡಿದ್ರು. ಆದರೆ ಇತ್ತೀಚೆಗೆ ಸಂಪೂರ್ಣವಾಗಿ ಕಾರ್ಪೊರೇಟ್ ಪರವಾಗಿಂತ ನೀತಿಗಳನ್ನು ಆಡ ಆಡಳಿತ ಮಾಡ್ತಿರುವಂತಹ ಎಲ್ಲ ಸರ್ಕಾರಗಳು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಯಾವಾಗ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ಜಾರಿ ಆಯ್ತಾ, ಅಲ್ಲಿಂದ ಪ್ರಾರಂಭ ಆಗಿದೆ. ನಮ್ಮನ್ನು ಗೊತ್ತಿಲ್ಲದೆ ಮಾರಾಟ ಮಾಡುದು. ಇವತ್ತು ಕಾರ್ಮಿಕರು ಇಲ್ಲದಿದ್ರೆ ಈ ದೇಶ ನಡೆಯುವುದಿಲ್ಲ. ದುಡಿಯುವ ಜನ ದುಡಿದು ಈ ದೇಶವನ್ನು ಸಾಕ್ತಾರೆ. ದೇಶ ಪ್ರೇಮ ಅಂದ್ರೆ ತಿಳ್ಕೊಳ್ಬೇಕು, ನಕ್ಷೆ ಅಲ್ಲ, ಮಣ್ಣಲ್ಲ ದೇಶ ಪ್ರೇಮ. ಮಣ್ಣಿನ ಮೇಲೆ ಪ್ರೀತಿ ಮಾಡಿದ ದೇಶ ಪ್ರೇಮ ಆಗುದಿಲ್ಲ. ಅದರಲ್ಲಿ ದುಡಿಯುವಂತ ಅಸಂಖ್ಯಾತ ಕಾರ್ಮಿಕ ವರ್ಗ ಇದ್ದಾರಲ್ಲ, ಅವರ ಬದುಕಿನ ಬಗ್ಗೆ ಕಾಳಜಿ ವಹಿಸಿ ಅವರನ್ನು ಅವರನ್ನು ಗೌರವಿಸುವುದೇ ನಿಜವಾದ ದೇಶ ಪ್ರೇಮ. ನಿಮ್ಮಲ್ಲಿ ಇದೆಯಾ? ಅದು ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಇರಲಿ, ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಇರಲಿ, ಸಿದ್ದರಾಮಯ್ಯ ನರೇಂದ್ರ ಮೋದಿ ಅವರ ಉತ್ತರ ಕೊಡಿ. ಇವರಿಗೆ ಮೂರುವರೆ ಸಾವಿರ, ನಾಲ್ಕೂವರೆ ಸಾವಿರ ಸಂಬಳ ಕೊಟ್ಟು ದುಡಿಸ್ತೀರಲ್ಲ, ನಿಮಗೆ ದೇಶ ಪ್ರೇಮ ಇದೆಯಾ? ದೇಶದ್ರೋಹಿಗಳು ನೀವು. ಯಾಕೆ ಬಹುಸಂಖ್ಯಾತ ದುಡಿಯುವ ಜನರ ವಿರುದ್ಧವಾಗಿದ್ದೀರಿ? ಕೇವಲ ಕೆಲವೇ ಕೆಲವು ಜನ ದುಡಿಸುವ ವರ್ಗದ ಪರವಾಗಿದ್ದೀರಿ ನೀವು, ಆ ಮಾಲಕ ವರ್ಗದ ಪರವಾಗಿದ್ದೀರಿ, ಕಾರ್ಪೊರೇಟ್ ಕಂಪನಿಗಳ ಪರವಾಗಿದ್ದೀರಿ. ನಮ್ಮ ದುಡಿಯುವ ಜನರ ಪರವಾಗಿ ನೀವು ಇಲ್ಲ ಅಂತ ಹೇಳುವಂಥದ್ದು ಇವರಿಗೆ ಕೂಡ ಸಂಬಳದಲ್ಲಿ ಗೊತ್ತಾಗ್ತಾ ಇದೆ.
ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶಾಲೆಗೆ ಹೋದ್ರೆ ಮಧ್ಯಾಹ್ನ ಮೂರು ಗಂಟೆ ಆಗುತ್ತೆ ಮನೆ ಶಾಲೆಗೆ ಹೊರಡುವಾಗ. ಬೇರೆ ಕೆಲಸವನ್ನು ಬಿಟ್ಟು ಪ್ರೀತಿಯಿಂದ ತನ್ನ ಮಕ್ಕಳಿಗೆ ಊಟ ಕೊಡುವ ರೀತಿಯ ಪ್ರೀತಿಯಿಂದ ಮಮಕಾರತೆಯಿಂದ ಇಡೀ ಊರಿನ ಮಕ್ಕಳಿಗೆ ಅನ್ನ ಬೇಯಿಸಿ ಬಡಿಸ್ತಾಳೆ ತಾಯಿ. ಆದ್ರೆ ನಿಮಗೆ ಗೊತ್ತಿಲ್ಲ, ನಾಳೆ ನಿಮಗೆ ಓಟು ಕೊಡ್ಲಿಕ್ಕೆ ತಯಾರಾಗುವ ಮಕ್ಕಳವರು, ನಾಳೆ ಈ ದೇಶದ ಅಧಿಕಾರ ಹಿಡಿಲಿಕ್ಕಿರುವ ಮಕ್ಕಳವರು, ನಾಳೆ ಶಾಸಕರಾಗ್ಲಿಕ್ಕಿರುವ ಮಕ್ಕಳವರು, ನಾಳೆ ಅಧಿಕಾರಿ ಅಧಿಕಾರಿಗಳಾಗ್ಲಿಕ್ಕಿರುವ ಮಕ್ಕಳವರು, ನಾಳೆ ಜಿಲ್ಲಾಧಿಕಾರಿಗಳಾಗ್ಲಿಕ್ಕಿರುವ ಮಕ್ಕಳವರು, ನಾಳೆ ಪೊಲೀಸ್ಗಳ ಪೊಲೀಸ್ ಇಲಾಖೆಯಲ್ಲಿ ಸೇರುವ ಮಕ್ಕಳವರು. ಆ ಮಕ್ಕಳಿಗೆ ಕಷ್ಟಪಟ್ಟು ತನ್ನ ಹೊಟ್ಟೆ ಮಕ್ಕಳಿಗೆ ಕೂಡ ಸರಿಯಾದ ಸಂಬಳ ಕೊಡದಿದ್ರು ಕೂಡ ಅವರಿಗೆ ಬೇಯಿಸಿ ಹಾಕ್ತಾರಲ್ಲ, ಕಾಳಜಿ ಇದೆ ನಿಮಗೆ? ನರೇಂದ್ರ ಮೋದಿ ಅವರೇ, ನೀವು ಹಿಂದೂ ರಕ್ಷಕರು ತಾನೆ? ಹಿಂದೂ ಧರ್ಮ ರಕ್ಷಣೆ ಅಂದ್ರೆ ಎಂತದ್ದು? ಪುಸ್ತಕದ ಬದನೆಕಾಯಿಯ? ಹಿಂದೂ ಧರ್ಮದ ಒಳಗಿರುವ ಜನರನ್ನು ರಕ್ಷಿಸುವುದು ಸ್ವಾಮಿ. ಹಿಂದೂ ಧರ್ಮದ ಒಳಗಿರುವ ಜನರ ರಕ್ಷಣೆ ಒಳಗೆ ಯೋಗ್ಯತೆ ಇಲ್ಲದಂತ ನಿಮ್ಮ ಆಡಳಿತಗಳು ಯಾವ ಧರ್ಮ ರಕ್ಷಣೆ ಮಾಡ್ತೀರಿ ನೀವು? ಇಲ್ಲ, ಭಾರತೀಯರ ರಕ್ಷಣೆ ನಿಮಗೆ ಸಾಧ್ಯ ಇಲ್ಲ ಅಂತ ಆದಾಗ ಅಲ್ಲಿ ಹಿಂದೂ ಧರ್ಮ ಹೋಯ್ತು, ಮುಸಲ್ಮಾನ ಧರ್ಮ ಹೋಯ್ತು, ಕ್ರಿಶ್ಚಿಯನ್ ಧರ್ಮ ಹೋಯ್ತು, ಎಲ್ಲರೂ ಹೋದ್ರು. ಇಡೀ ದುಡಿಯುವ ವರ್ಗದವರ ಮೇಲೆ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆಗಳು ನಡೀತಾ ಇದ್ರೆ ಹೇಗೆ ಇದು ದೇಶದ ಮುನ್ನಡಿಬೇಕು? ಈ ದೇಶದ ಅಭಿವೃದ್ಧಿ ಹೇಗೆ? ಇವತ್ತು ಜಿ ಡಿ ಪಿ ಬೆಲೆ ಮೇಲೆ ಬಂದಿದೆ ಅಂತ ಹೇಳ್ತಾ ಇದ್ದೀರಿ ನೀವು. ಹೌದು, ನಿಮ್ಮ ನಿಮಗೆ ಯಾರು ಎಲ್ಲರೂ ಹೇಳಿದ್ರು ನರೇಂದ್ರ ಮೋದಿ ಅವರಿಗೆ ಹೆಂಡತಿ ಬಿಟ್ಟಿದ್ದಾರೆ, ಆದ್ರೆ ಮಕ್ಕಳಿಲ್ಲ ಅಂತ ಹೇಳಿ. ಅದನ್ನು ನಮಗೆ ಗೊತ್ತುಂಟಲ್ಲ ನಿಮಗೆ ಮಕ್ಕಳಿದ್ದಾರೆ ಅಂತೇಳಿ. ದತ್ತು ಪುತ್ರರು ನೀವೊಂದು ಐದು ಜನ ಸಾಕು ಮಕ್ಕಳಿದ್ದಾರೆ. ಯಾರು? ಒಂದು ಅಂಬಾನಿ, ಒಂದು ಅದಾನಿ, ಟಾಟಾ, ಬಿರ್ಲಾ, ಏರ್ಟೆಲ್. ಈ ಐದು ಜನರಿಗೆ ಬೇಕಾದ್ದೆಲ್ಲ ಕೊಡ್ತಾ ಇದ್ದೀರಿ ನೀವು. ನಾವೆಲ್ಲ ದುಡಿದು ದುಡಿದು ನಾವೊಂದು ಕಾಪಿ ಕುಡಿದು ನಿಮಗೆ ಟ್ಯಾಕ್ಸ್ ಕೊಡ್ತೇವೆ, ನಾವು ಟಾಯ್ಲೆಟ್ ಹೋದ್ರೆ ನಿಮಗೆ ಟ್ಯಾಕ್ಸ್ ಕೊಡ್ತೇವೆ, ನಾವು ಏನು ಖರೀದಿ ಮಾಡಿದ್ರೆ ನಿಮಗೆ ಟ್ಯಾಕ್ಸ್ ಕೊಡ್ತೇವೆ, ನಮ್ಮ ಹೊಟ್ಟೆ ತುಂಬುವಂತೆ ನಿಮಗೆ ದುಡ್ಡು ಕೊಡ್ಬೇಕಲ್ಲ ಮೋದಿಯವರೇ. ಅದನ್ನೆಲ್ಲ ನೀವು ಐದು ಕೊಡ್ತೀರಲ್ಲ. ಆ ಐದು ಕಂಪನಿಗಳಿಗೆ ನಿಮ್ಮ ಮಕ್ಕಳಿಗೆ, ಸಾಕು ಮಕ್ಕಳಿಗೆ ಬೇಕಾಗಿ ಇಡೀ ದೇಶದ ಪ್ರಜೆಗಳನ್ನು ನಾಶ ಮಾಡ್ತಾ ಇದ್ದೀರಲ್ಲ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಮುಖ್ಯವಾಗಿ ನೀವು ಈ ಎಲ್ಲಾ ಕಾನೂನುಗಳು, ಇಪ್ಪತ್ತೊಂಬತ್ತು ಕಾನೂನು ಪುಸ್ತಕಗಳಿವೆ ನಮ್ಮ ದೇಶದಲ್ಲಿ. ವೇತನ ಪಾವತಿ ಕಾಯ್ದೆ, ಕನಿಷ್ಠ ವೇತನ ಕಾಯ್ದೆ, ಬೋನಸ್ ಕಾಯ್ದೆ, ಈ ರೀತಿಯ ಹಲವಾರು ಕಾನೂನುಗಳಿವೆ. ಇದೆಲ್ಲ ಸೇರಿಸಿ ನೀವೇನ್ ಮಾಡಿದ್ರಿ? ನಾಲ್ಕು ಕಾರ್ಮಿಕ ಸಂಹಿತೆಗಳು, ನಾಲ್ಕೇ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಮಾಡಿ ಏಳು ಪರವಾಗಿ ಮಾಡಿದ್ದೀರಿ.